ಏನಾಗ್ತಾ ಇದೆ ಅಂದ್ರೆ ದಿನ ಮಾಧ್ಯಮಗಳಲ್ಲಿ ಎಲ್ಲಿ ನೋಡಿದ್ರು ಆ ಭ್ರಷ್ಟಾಚಾರಿಗಳನ್ನು ಹಿಡಿದ್ರು, ಈ ಭ್ರಷ್ಟಾಚಾರಿಗಳನ್ನು ಹಿಡಿದ್ರು ಅಂತ ಹೇಳಿ ದೊಡ್ಡ ದೊಡ್ಡ ಇದನ್ನೆಲ್ಲ ತೋರಿಸ್ತಾರೆ ನಮ್ಗೆ.
ಹ್ಮ್
ನಾವೇನ್ ಅನ್ಕೊಂತೀವಿ ಅಂದ್ರೆ, ಓಹೋ ಇನ್ಮೇಲೆ ಸ್ವಲ್ಪ ಭ್ರಷ್ಟಾಚಾರ ಕಮ್ಮಿ ಆಗ್ತದೆ, ಎಲ್ಲ ಹಿಡಿದು ಹಾಕಿದ್ರು ಅಂತ ಪ್ರತಿ ದಿವಸ ಬರ್ತಾ ಇರ್ತದೆ ಅದು ಪೇಪರಲ್ಲಿ.
ಹ್ಮ್ ಹ್ಮ್
ಆದ್ರೆ ಅದೇ ವಿಚಾರಗಳನ್ನ ಕೋರ್ಟ್ ಕಚೇರಿಗಳಿಗೆ ಹೋದಾಗ ಯಾವುದೇ ಒಬ್ಬನಿಗೆ ಶಿಕ್ಷೆ ಆಗಿರೋದು, ಇವನು ಅಕ್ರಮ ಆಸ್ತಿಯನ್ನು ಸಂಪಾದನೆ ಮಾಡಿದಾನೆ, ಇವನಿಗೊಂದು ಶಿಕ್ಷೆ ಆಗಿದೆ ಅಂತ ಹೇಳಂತ ನೋಡಿದ್ದು ತುಂಬಾ ಬಹಳ ವಿರಳ ಆಗಿದೆ. ಅದು ನಮ್ಗೆ ಈ ಕೋರ್ಟ್ಗಳ ಮೇಲೆ ಸ್ವಲ್ಪ ಬಹಳ ನಂಬಿಕೆ. ದೇಶ ನಡೀತಾ ಇರೋದೇ ಇವತ್ತು ಕೋರ್ಟ್ ಮೇಲೆ.
ಎಸ್,
ಇವತ್ತೊಂದು ಯಾವುದೇ ಒಂದು ಭ್ರಷ್ಟ, ಯಾವುದೇ ಒಂದು ವಿಚಾರ ಬಂದ್ರೆ ಕೋರ್ಟಿಗೆ ಬರ್ತದೆ. ಅಲ್ಲಿ ಯಾರಿಗೂ ಶಿಕ್ಷೆ ಆಗದೆ ಇರೋದು ನಮ್ಮ ಸಾರ್ವಜನಿಕರಿಗೆ ಆತಂಕ ಆಗಿದೆ. ಈ ವ್ಯವಸ್ಥೆ ಹಾಳಾಗ್ತಾ ಇದೆ, ಇದು ಗಟ್ಟಿಯಾಗಿರ್ಬೇಕು, ಇದರಿಂದ ಹಣ ಒಂದೇ ಕೇಂದ್ರೀಕೃತವಾಗಿ ನಮ್ಗೆಲ್ಲ ತೊಂದರೆ ಆಗ್ತದೆ, ಅವ್ರಿಗೆ ಶಿಕ್ಷೆ ಆಗ್ತಾ ಇಲ್ಲ ಅಂತ ಅನ್ನೋದು ನಮ್ಮೆಲ್ಲರ ಒಂದು ಅನಿಸಿಕೆ ಅಂತ ಅನ್ಕೊಂತೀವಿ. ಏನಂತಾರೆ ತಾವು ಅದಕ್ಕೆ ಕೊಡೋ ಉತ್ತರ ಕೊಡ್ಬೇಕು.
ಈ ಕ್ವಶನ್ ಸಾಕಷ್ಟು ಜನಕ್ಕಿದೆ. ಈಗ 100 ಜನ ಬೇರೆ ನೀವು ನಿಂತ್ಕೊಂಡು ಹೇಳ್ತಾ ಇದ್ದೀರಾ, ಬೇರೆಯವ್ರು ಯಾರು ಇದನ್ನ ಹೇಳ್ತಾ ಇಲ್ಲ ಅನ್ಸ್ತದೆ. ಬಹುಶಃ 100 ಜನ ಕೇಳಿದ್ರೆ 80 ಜನಕ್ಕೆ ಇದೇ ಪ್ರಶ್ನೆ ಇರ್ತದೆ, ನ್ಯಾಯಾಲಯಕ್ಕೆ ಹೋದ್ರೆ ಯಾಕೆ ಬಿಡುಗಡೆ ಆಗ್ತದೆ ಅಂತ. ಮೊದಲನೇದಾಗಿ ನೀವು ಒಂದು ಯೋಚನೆ ಮಾಡ್ಬೇಕಂತ ಹೇಳಿದ್ರೆ, ನಾವು ಕಣ್ಣಾರೆ ನೋಡುದಿಲ್ಲ ಅಲ್ವಾ, ನ್ಯಾಯಾಧೀಶ ಕಣ್ಣಾರೆ ನೋಡಿರಲ್ಲ. ನಮ್ಗೆ ಏನಂತ ಹೇಳಿದ್ರೆ ನಮ್ಗೆ ಎವಿಡೆನ್ಸ್ ಬೇಕು, ಪುರಾವೆ ಬೇಕು ಅಂತ. ಈಗ ಫಸ್ಟ್ ನಿಮ್ಗೆ ಮೊದಲು ತಿಳಿದಿರಲಿ, ಈ ಇನ್ವೆಸ್ಟಿಗೇಷನ್ ಯಾರು ಮಾಡ್ತಾರೆ? ಇನ್ವೆಸ್ಟಿಗೇಷನ್ ಪೊಲೀಸರು ಮಾಡ್ತಾರ? ನಮ್ಮ ದೇಶದಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಇನ್ವೆಸ್ಟಿಗೇಷನ್ ಸಪರೇಟ್ ವಿಂಗ್ ಇಲ್ಲ. ಸೊ ಪೊಲೀಸ್ ಅವ್ರಿಗೆ ಏನಾಗಿದೆ, ಇನ್ವೆಸ್ಟಿಗೇಷನ್ ಜೊತೆಗೆ ಬಂದೋಬಸ್ತ್ ಕೆಲಸ ಮಾಡಬೇಕು, ಇನ್ನೊಂದು ಕೆಲಸ ಮಾಡಬೇಕು ಅಂತ. ಹಾಗಾಗಿ ಅವರ ಸಮಯ ಏನಿದೆ ಅರ್ಧ ಸಮಯ ಬೇರೆ ಕೆಲಸಕ್ಕೆ ಹೋಗ್ತಾ ಇದೆ. ಅವ್ರೇನ್ ಮಾಡ್ತಾರೆ, ಸಾಕಷ್ಟು ಟ್ರೈನಿಂಗ್ ಇಲ್ಲ, ಹಾಗಾಗಿ ಏನ್ ಮಾಡ್ತಾರೆ, ಏನೋ ಒಂದ್ ಸಿಕ್ಕಿದ ಇನ್ವೆಸ್ಟ್ ಕಲೆಕ್ಟ್ ಮಾಡಿ ಕೋರ್ಟ್ಗೆ ಒಂದ್ ಚಾರ್ಜ್ ಶೀಟ್ ಹಾಕ್ತಾರೆ. ಆಗ ಒಂದು ಅರ್ಧ ಕೇಸಲ್ಲಿ ಹೋಗಿರ್ತದೆ, ಪ್ರಾಪರ್ ಇನ್ವೆಸ್ಟಿಗೇಷನ್ ಇರಲ್ಲ. ಈಗ ನೀವು ಹೇಳಿದ್ರೆ ಲಂಚ ಕೇಸ್ ಅಂತ ಹೇಳಿದ್ರೆ, ಲಂಚ ಕೇಸಲ್ಲಿ ಒಬ್ಬನ ಟ್ರಾಪ್ ಮಾಡಿದ್ರು, ಒಬ್ರು ಹಿಡಿದ್ರು ಅಂತ. ಈ ಲಂಚ ಕೇಸಲ್ಲಿ ನನ್ನ ಅನುಭವ ಏನಂತ ಹೇಳಿದ್ರೆ, ಇಬ್ಬರನ್ನ ವಿಟ್ನೆಸ್ ಮಾಡಿರ್ತಾರೆ. ಅಂದ್ರೆ ಯಾರೋ ಗೌರ್ಮೆಂಟ್ ಎಂಪ್ಲಾಯೀಸ್ ನ ದುಡ್ಡು ಕೊಡೋ ಟೈಮಲ್ಲಿ, ಹಿಡ್ಕೊಳ್ಳೋ ಟೈಮಲ್ಲಿ ಒಬ್ಬನ ವಿಟ್ನೆಸ್ ಮಾಡಿರ್ತಾರೆ. ಈ ಇಬ್ಬರು ವಿಟ್ನೆಸ್ ನಮ್ಗೆ ತುಂಬಾ ಇಂಪಾರ್ಟೆಂಟ್ ಕೋರ್ಟ್ಗೆ, ಯಾಕಂದ್ರೆ ಅವ್ರ ಮುಂದೆ ನಡೆದ ಇನ್ಸಿಡೆಂಟ್, ಅವ್ರ ಮುಂದೆ ದುಡ್ಡು ಹಿಡಿದು ವಸೂಲಿ ಮಾಡಿದ್ರಲ್ಲ. ಈಗ ಈ ಇಬ್ಬರು ವಿಟ್ನೆಸ್ ಕೋರ್ಟ್ ಮುಂದೆ ಬಂದು ಹಾಸ್ಟೆಲ್ ಆದ್ರೆ ಏನ್ ಮಾಡ್ಬೇಕು? ನಮ್ಮನ್ನು ಕರ್ಕೊಂಡೇ ಹೋಗೇ ಇಲ್ಲ, ನಮ್ಮ ಮುಂದೆ ದಾಳಿ ಮಾಡೇ ಇಲ್ಲ, ನಮ್ಮ ಮುಂದೆ ಹಣ ರಿಕವರಿ ಮಾಡಿಲ್ಲ ಅಂತ ಹೇಳಿದ್ರೆ ಕೇಸ್ ಹೋಯ್ತಾ? ಈಗ ನೀವು ಲಂಚ ಯಾಕೆ ಕೊಡ್ತೀರಿ ಒಬ್ಬ ಪರ್ಸನ್ಗೆ? ನಿಮ್ಮ ಕೆಲಸ ಆಗ್ಬೇಕು ಅಂತ ಲಂಚ ಕೊಡ್ತೀರಲ್ವಾ? ಅವ್ರ ಮುಂದೆ ಅವ್ನ ಕೆಲಸನೇ ಇಲ್ಲ ಅಂದ್ರೆ ಏನ್ ಮಾಡ್ತೀರಾ? ಈಗ ಪಕ್ಕದಲ್ಲಿ ಇರೋ ಅವ್ರಿಗೇನು ದುಡ್ಡು ಕೊಡ್ತೀರಾ, ಎಂತ ಕೆಲಸ ಮಾಡ್ಕೊಡು ಅಂತ. ನಿಮ್ಮ ಫೈಲ್ ಅವ್ರ ಹತ್ರ ಇರೋದಿಲ್ಲ, ಅವ್ರೆಲ್ಲ ಕಳ್ಸ್ಬಿಟ್ಟಿರ್ತಾರೆ ಫೈಲ್ ಆಲ್ರೆಡಿ ಮುಂದೆ, ಅವ್ರ ಹತ್ರ ಕೇಸೇ ಪೆಂಡಿಂಗ್ ಇಲ್ಲ. ನೀವು ಅಂತ ಟೈಮಲ್ಲಿ ದುಡ್ಡು ಕೊಟ್ಟರೆ ನಂಬಕ್ ಆಗ್ತದ?
ಸೊ ಕೋರ್ಟ್ಗೆ ಏನಂತ ಹೇಳಿದ್ರೆ, ನಾವು ಎವಿಡೆನ್ಸ್ ನ ಪ್ರಾಪರ್ ಆಗಿ ಅಪ್ರಿಷಿಯೇಟ್ ಮಾಡಬೇಕು. ಕನ್ವಿಕ್ಷನ್ಸ್ ನಾವು ಸುಮ್ಮನೆ ಮಾರಲ್ ಕನ್ವಿಕ್ಷನ್ಸ್ ಕೊಡೋಕ್ಕಾಗಲ್ಲ. ಈಗ ಕೆಲವೆಲ್ಲ, ಸಾರಿ, ಕೆಲವರು ಮೀಡಿಯಾಸ್ ಅಲ್ಲಿ ಏನಾಗ್ತದೆ, ಅಲ್ಲೇ ಒಂದು ಟ್ರಯಲ್ ಮಾಡಿ ಅಲ್ಲೇ ಒಂದು ಜಡ್ಜ್ಮೆಂಟ್ ಮಾಡ್ಬಿಡ್ತಾರೆ. ನಾವೇ ನೋಡ್ತಾ ಇರ್ತೀವಿ ಮೀಡಿಯಾದಲ್ಲಿ, ಒಂದೇ ದಿನ ಕೇಸ್ ಬಗ್ಗೆ ಡಿಸ್ಕಸ್ ಮಾಡ್ತಾರೆ, ಒಂದೇ ದಿನ ಆಗ್ತದೆ, ಒಂದೇ ದಿನ ಎಲ್ಲ ಮುಗಿತಾರೆ, ಸ್ವಲ್ಪ ಎಕ್ಸ್ಪರ್ಟ್ಸ್ ಕರ್ಸ್ತಾರೆ, ಮಾಡ್ತಾರೆ. ಬಟ್ ಕೋರ್ಟಲ್ಲಿ ಹಂಗಾಗಲ್ಲ. ಕೋರ್ಟಲ್ಲಿ ಪ್ರತಿಯೊಂದು ಎವಿಡೆನ್ಸ್ ನ ನಾವು ಪ್ರಾಪರ್ ಆಗಿ ಅಪ್ರಿಷಿಯೇಟ್ ಮಾಡ್ಬೇಕಾಗ್ತದೆ. ಅದು ಕಾನೂನು ಒಳಗೆ ಬರ್ತದೆ ಇಲ್ಲ ನಾವು ನೋಡ್ಬೇಕಾಗ್ತದೆ ಅಲ್ವಾ? ಕೆಲವು ಟೈಮಲ್ಲಿ ನಿರಪರಾಧಿ ಇರ್ಬೋದು. ನಾವು ಹೇಳ್ತಾರಲ್ಲ ನಮ್ಮ ಇವ್ರಿಗೆ 100 ಜನ ಅಪರಾಧಿ ತಪ್ಪಿಸ್ಕೊಳ್ಳಿ, ನಿರಪರಾಧಿ ತಪ್ಪಿಸ್ಕೋಬಾರ್ದು ಅಂತ. ಹಾಗಾಗಿ ನಾವು 50-50 ಬಂದ್ರೆ ಕೂಡ ನಾವು ಬಿಡುಗಡೆ ಮಾಡ್ಬೇಕಾಗ್ತದೆ. ಈಗ ಹೇಳಿ ನೀವೀಗ, ನಾವಂತೂ ಐ ವಿಟ್ನೆಸ್ ಅಲ್ಲ, ಅರ್ಧ ಇನ್ವೆಸ್ಟಿಗೇಷನ್ ಹಾಳಾಗಿರ್ತದೆ, ಇನ್ನು ಅರ್ಧ ನೋಡೇ ವಿಟ್ನೆಸ್ ಕೋರ್ಟ್ ಮುಂದೆ ಬಂದು ನಡೆದೇ ಇಲ್ಲ, ನಾವು ದುಡ್ಡು ಕೊಟ್ಟಿದ್ದು ನಾವು ನೋಡೇ ಇಲ್ಲ ಅಂತ ಹೇಳ್ತಾರೆ. ಇನ್ನ ವರ್ಕೇ ಪೆಂಡಿಂಗ್ ಇಲ್ಲ ಅವ್ನ ಮುಂದೆ, ಹೇಗೆ ನಾವು ಕನ್ವಿಕ್ಷನ್ಸ್ ಕೊಡೋದು? ಈಗ ಹೊಡೆದಾಟ ತಗೋಣ. ಈಗ ಇದು ಕೋರ್ಟ್ ಕೊಟ್ಟು ಸಿಂಪಲ್ ಸಣ್ಣ ಸಣ್ಣ ಎಕ್ಸಾಂಪಲ್ ಕೊಡ್ತೇನೆ. ಈಗ ಹೊಡೆದಾಟ, ನಿಮ್ಮನ್ನ ಅವ್ರು ಹೊಡೆದ್ರು ಅನ್ಕೊಳ್ಳಿ, ಆಯ್ತಾ? ನಿಮ್ಗೆ ಅವ್ರು ಹೊಡೆದಿರ್ ತಲೆ ಮೇಲೆ ಹೊಡೆದಿರ್ತಾರೆ, ನಿಮ್ಗೆ ರಕ್ತ ಬಂದಿರಲ್ಲ. ನೀವು ಕೋರ್ಟ್ ಮುಂದೆ ಬಂದು ಹೇಳ್ತೀರಾ, ನನ್ನ ತಲೆಗೆ ಹೊಡೆದ ರಕ್ತ ಬಂತು ನನಗೆ, ನನ್ನ ತಲೆಗೆ ಮತ್ತೆ ಬೆನ್ನಿಗೆ ಹೊಡೆದ್ರು, ಕಾಲ್ ಹೊಡೆದ್ರು, ಅಲ್ಲಿ ಹೊಡೆದ್ರು ಅಂತ ಹೇಳ್ತೀರಾ. ಆನ್ಸೈಟಿ ಅವ್ರಿಗೆ ಇನ್ನೂ ಸ್ವಲ್ಪ ಜಾಸ್ತಿ ಆದ್ರೆ ಶಿಕ್ಷೆ ಜಾಸ್ತಿ ಆಗ್ಬೋದೇನೋ ಅವ್ರಿಗೆ ಏನು ಮಾಡ್ತಾ ಆನ್ಸೈಟಿ ಹೇಳ್ತಾರೆ. ನಿಮ್ಮ ತಂದೆ ನಿಮ್ಮ ತಮ್ಮ ಬರ್ತಾನೆ, ತಲೆಗೆ ಹೊಡೆದಿಲ್ಲ ಕೈಗೆ ಹೊಡೆದ ಅಂತ ಹೇಳ್ತಾನೆ ನಿಮ್ಮ ತಮ್ಮ, ನಮ್ಮ ಅಣ್ಣನ್ಗೆ ಕೈಗೆ ಹೊಡೆದು ಅಂತಾನೆ, ಹೆಂಡತಿ ಬಂದು ಹೊಟ್ಟೆಗೆ ಹೊಡೆದು ಅಂತ ಹೇಳ್ತಾರೆ. ಅಲ್ಲ ವ್ಯತ್ಯಾಸ ಆಯ್ತಾ? ಯಾಕಂದ್ರೆ ನಾವು ಕಣ್ಣಾರೆ ನೋಡಿಲ್ಲ. ನೀವು ತಲೆ ಹೊಡೆದ್ರೆ, ನಿಮ್ಮ ತಮ್ಮ ತಲೆ ಹೊಡೆದ್ರೆ ಆಯ್ತು ತಲೆಗೆ ಹೊಡೆದಿದ್ದಾರೆ ಅಂತ ನಾವು ತೆಗೆದುಕೊಂಡ ಡಾಕ್ಟರ್ ಎವಿಡೆನ್ಸ್ ತಗೊಂತೀವಿ. ಡಾಕ್ಟರ್ ಮುಂದೆ ಹೋಗಿ ಏನ್ ಹೇಳ್ತಾರೆ ಅವರು, ಬರೀ ನೋವು, ದೇಹದ ಮೇಲೆ ನೋವು ಅಂತ ಹೇಳ್ತಾರೆ, ಒಂದೇ ಒಂದು ಗಾಯ ಇಲ್ಲ. ನಿನ್ ತಲೆ ಮೇಲೆ ರಾಡಲ್ಲಿ ಹೊಡೆದ್ರೆ ರಕ್ತ ಬರ್ಬೇಕಾ, ಕತ್ತಿರೋ ರಕ್ತ ಬಂದಿರ್ಬೇಕಾ? ಡಾಕ್ಟರ್ ಎವಿಡೆನ್ಸ್ ಅಲ್ಲಿ ಏನೂ ಇರೋದಿಲ್ಲ. ಆಯ್ತು, ಅಲ್ಲಿ ಕೇಸಲ್ಲಿ ಪೊಲೀಸರು ಏನ್ ಮಾಡಿರ್ತಾರೆ, ನಿಮ್ಮ ಅಣ್ಣನ ತಮ್ಮನ ಹೆಂಡತಿನ ಮಾತ್ರ ಸಾಕ್ಷಿ ಮಾಡ್ತಾರೆ. ಈಗ ಗ್ರಾಮದಲ್ಲಿ ಒಂದ್ ಸಣ್ಣ ಗಲಾಟೆ ಆದ್ರೆ ಒಂದ್ 50 ಜನ ಸೇರ್ತಾರ? ಸೇರ್ತಾರಲ್ಲ ಗ್ರಾಮದಲ್ಲಿ, ಎಷ್ಟೊತ್ತಾಗ ಟೈಮ್ ಬಿಡಿ ಸೇರ್ತಾರೆ, ಗ್ರಾಮದಲ್ಲಿ ಸೇರ್ತಾರ, ಪಂಚಾಯತಿ ಮಾಡೋದ್ ಮಾಡ್ತಾರೆ, ಯಾಕಪ್ಪ ಗಾಡಿ ಬುದ್ಧಿವಾದ ಹೇಳ್ತಾರ. ಗ್ರಾಮಸ್ಥನ ಯಾರನ್ನೂ ಮಾಡಿರೋದಿಲ್ವಾ? ನಿನಗೂ ಅವನಿಗೆ ಅಣ್ಣ, ನಿನಗೂ ಮತ್ತೆ ಅವನಿಗೆ ಆರೋಪಿ ಇರ್ತಾನಲ್ಲ, ಸಿವಿಲ್ ಡಿಸ್ಪ್ಯೂಟ್ ಕ್ರಿಮಿನಲ್ ಡಿಸ್ಪ್ಯೂಟ್ ಇರ್ತದ, ಇಬ್ರು ಕಿತ್ತಾಡ್ಕೊಂಡು ಏನೋ ಆಗಿ ಎನಿಮಿಟಿ ಇರ್ತದ. ಸೊ ಎನಿಮಿಟಿ ಹೇಗೆ ದ್ವೇಷ ಹೇಗಂತ ಹೇಳಿದ್ರೆ ಜೆನ್ಯೂನ್ ಆಗ್ಬೋದು, ಆ ದ್ವೇಷದಿಂದ ಹೊಡೆದಿರ್ಬೋದು ಅನ್ನ, ಇಲ್ಲ ಆ ದ್ವೇಷದಿಂದ ಫಾಲ್ಸ್ ಕಂಪ್ಲೇಂಟ್ ಕೊಡ್ಬೋದಾ? ಸೊ ಇಲ್ಲಿ ಒಬ್ಬ ವಿಟ್ನೆಸ್ ಒಂದೊಂದ್ ತರ ಹೇಳ್ತಾರೆ. ಮೆಡಿಕಲ್ ಎವಿಡೆನ್ಸ್ಗೂ ನೀವು ಹೇಳೋ ಓರಲ್ ಎವಿಡೆನ್ಸ್ಗೂ ಕಾಂಟ್ರಡಿಕ್ಷನ್ಸ್ ಇದೆ. ಬೇರೆ ಇಂಡಿಪೆಂಡೆಂಟ್ ವಿಟ್ನೆಸ್ ನ ಕೇಸಲ್ಲಿ ಸಾಕ್ಷಿಯಾಗಿ ಮಾಡಲ್ಲ. ಆ ದೊಣ್ಣೆ ಮೇಲೆ ಹೊಡೆದು ರಕ್ತ ಬೇಕು, ರಕ್ತನೂ ಇರಲ್ಲ. ಸೊ ಹೀಗೆಲ್ಲ ನಾವು ಅಪ್ರಿಷಿಯೇಟ್ ಮಾಡುವಾಗ ನಮ್ಗೊಂದು ಡೌಟ್ ಕಾಣಿಸ್ತದೆ ನಿಮ್ಮ ಕೇಸ್ನಲ್ಲಿ, ಓ ಈ ರೀತಿ ನಡೆದಿರಬಹುದು, ನಡೆದಿರ ಇರಬಹುದು ಅಂತ. ಹಾಗಾಗಿ ಕೋರ್ಟು ಅವ್ರಿಗೆ ಅಕ್ವಿಟಲ್ ಮಾಡ್ತದೆ. ಪ್ರಾಪರ್ ಆಗಿ ಎವಿಡೆನ್ಸ್ ಬಂದ್ರೆ ಖಂಡಿತ ಈಗ ಅಮೆರಿಕಲ್ ತಗೊಳ್ಳಿ ನೀವು, ಅಮೆರಿಕಲ್ ಕೋರ್ಟ್ಗೆ ಹೋದ್ರೆ ಆಲ್ಮೋಸ್ಟ್ 100 ಕೇಸಲ್ಲಿ 95 ಕೇಸ್ ಕನ್ವಿಕ್ಷನ್ ಆಗ್ತದೆ ಅಲ್ಲಿ. ಓನ್ಲಿ 5% ಆಫ್ ಕೇಸ್ ಅಕ್ವಿಟಲ್ ಆಗ್ತದೆ. ಅದು ಅವರೇ ಹಾಸ್ಟೆಲ್ ಮಾಡ್ಕೊಂಡು ಏನೋ ಮಾಡೋಕ್ಕಾಗಲ್ಲ ಅಂದ್ರೆ ಇನ್ವೆಸ್ಟಿಗೇಷನ್ ಚೆನ್ನಾಗಿ ಮಾಡ್ತಾರೆ. ಬಟ್ ನಮ್ಮದ್ರಲ್ಲಿ ದುರಂತ ಏನಂತ ಹೇಳಿದ್ರೆ ಇನ್ವೆಸ್ಟಿಗೇಷನ್ ಪ್ರಾಪರ್ ಆಗಿರಲ್ಲ, ಅರ್ಧ ಕೇಸ್ ಅಲ್ಲೇ ಹೋಗೇ ಬಿಡ್ತದೆ, ಇನ್ನು ಅರ್ಧ ಕೇಸ್ ಇಲ್ಲಿ ಬಂದು ವಿಟ್ನೆಸ್ ಹಾಳು ಮಾಡ್ತಾರೆ. ಸೊ ಹಾಗಾಗಿ ನಮ್ಮ ದೇಶದಲ್ಲಿ ಕನ್ವಿಕ್ಷನ್ ರೇಟ್ಸ್ ಕಮ್ಮಿ ಆಗಿದೆ. ಬಟ್ ಎಲ್ಲ ದೂರೋದೇನು, ನ್ಯಾಯಾಧೀಶ ಮೇಲೆ ದೂರ್ತಾರೆ, ನ್ಯಾಯಾಲಯ ಬಿಟ್ಟು ಕಳಿಸ್ತಾ ಅಂತ. ನಾವು ಖಂಡಿತ ನಾವು ಶಿಕ್ಷೆ ಕೊಡೋದಕ್ಕೆ ನಾವಿರೋದು. ನಮ್ಗೇನ ಸಾಬೀತಾದ್ರೆ ಶಿಕ್ಷೆ, ನಾವು ನಿಜ ಗೊತ್ತಾಗಬೇಕಲ್ಲ, ನಿಜ ಕಂಡುಹಿಡಿದಕ್ಕೆ ನಾವು ಕೂತಿದ್ದೀವಿ ಅಲ್ಲಿ ಮೇಲೆ. ಸೊ ಹಾಗಾಗಿ ನಿಜ ತರಿಸ್ಬೇಕಾದ್ರೆ ಪ್ರಾಸಿಕ್ಯೂಷನ್ ಕೆಲಸ ಇದೆ, ನಿಜ ಇಲ್ಲ ಅಂತ ಹೇಳೋದು ಕೆಲಸ ಆರೋಪಿ ವಕೀಲ ಪರ ಹೇಳ್ತಾರೆ. ಹಾಗಾಗಿ ಕಳ್ತನ ಮಾಡಿದ್ರೆ ನಿಮ್ಗೆ ನಿಖರ, ಯಾಕಂದ್ರೆ ಹಿಡ್ಕೊಂಡಿದ್ದಾರೆ ಆರೋಪಿನ, ಅವ್ನು ಹೋಗಿರ್ತಾನೆ. ಈ ಅಡಿಕೆ ರಿಕವರಿಗೆ ಏನಾಗ್ತದೆ, ಪೊಲೀಸರು ಯಾವಾಗ ಇಟ್ಕೊಂತಾರೆ, ನಾಲ್ಕು ಜನ ಇಟ್ಕೊಂಡಿರ್ತಾರೆ ಅನ್ಕೊಳ್ಳಿ, ಅವ್ರು ಹಿಡಿದು ಇನ್ವೆಸ್ಟಿಗೇಷನ್ ಮಾಡೋ ಟೈಮ್ ಹೌದು ಅಳತೆ ಅಡಿಕೆ ಕಳ್ತನ ಮಾಡ್ಕೊಂಡು ಹೋಗಿದ್ದೀವಿ ಅಂತ ಹೇಳ್ತಾರೆ. ಅವ್ರ ಹೇಳಿಕೆ ಪ್ರಕಾರ ಯಾವ್ದೋ ಒಂದು ಮಂಡಿಗೆ ಹೋಗ್ತಾರೆ, ಒಂದು ಅಡಿಕೆ ಚೀಲಗಳನ್ನ ಸೀಸ್ ಮಾಡ್ತಾರೆ. ಇಲ್ಲಿ ಈ ಕಳ್ತನ ಕೇಸಲ್ಲಿ ಸೀಸ್ ಮಾಡೋದು ಇಂಪಾರ್ಟೆಂಟ್ ನಮ್ಗೆ, ಆಯ್ತಾ? ಇದಕ್ಕೆ ಸಾಕ್ಷಿ ಹೇಳೋದು ಯಾರೋ ಒಂದಿಬ್ಬರು ಜನ ಮಾಡಿರ್ತಾರೆ ಸೀಸ್ ಮಾಡೋ ಟೈಮಲ್ಲಿ. ಆ ಇಬ್ಬರು ಜನ ಕೋರ್ಟ್ ಮುಂದೆ ಬಂದು ನಮ್ ಮುಂದೆ ರಿಕವರಿ ಮಾಡ್ಲೇ ಇಲ್ಲ, ನಮ್ ಮುಂದೆ ಸೀಸ್ ಮಾಡ್ಲೇ ಇಲ್ಲ ಅಂದ್ರೆ ಏನ್ ಮಾಡ್ಬೇಕು? ಈ ಎರಕ್ಕೆ ಇಂಥ ಕೇಸ್ ಇರೋದು ಅವ್ರಿಬ್ಬರ ಜೊತೆಗೇನೆ. ಈಗ ಒಡವೆ ಕಳ್ತನ ಆಯ್ತು ಅನ್ಕೊಡಿ, ಈಗ ನಿಮ್ಮ ಒಡವೆ ಕಳ್ತನ ಆಗಿದೆಯಪ್ಪ, ಒಡವೆ ಒಡವೆ ಇರೋದನ್ನ ತೋರಿಸ್ಬೇಕಾ ಕೋರ್ಟ್ಗೆ? ಒಡವೆ ಇತ್ತಂತ ಹೇಳಿ ಕಟ್ಲಿ ರಸೀದಿ ಕೊಡ್ಬೇಕಾ? ಖರೀದಿ ಮಾಡಿದ್ ಆಯ್ತು, ರಸೀದಿ ಇಲ್ಲ, ಒಂದ್ 20 ವರ್ಷ ಆಗೋಯ್ತು, ರಸೀದಿ ನಮ್ಮ ಹತ್ರ ಇಲ್ಲ ಅನ್ಕೊಂಡ್ ಆಯ್ತು ಬೇಡ. ಅಟ್ಲೀಸ್ಟ್ ಒಡವೆ ಯಾವ ರೀತಿ ಇತ್ತು ಅಂತ ತೋರ್ಸೋದಕ್ಕಾದ್ರೂ ಒಂದು ಫೋಟೋ ಕೊಡ್ಬೇಕಾ? ನೋಡಪ್ಪ, ನಾನು ಹೆಂಡತಿ ಇದ್ದ ಚೈನ್ ಹಾಕೊಂಡಿದ್ದಾಳೆ, ಇದು ನಂಗೆ ಸೇರಿದ್ದು ಅಂತ. ಅಟ್ಲೀಸ್ಟ್ ಈ ಫೋಟೋ ಕೊಟ್ರೆ ಅಲ್ಲಿ ಸಿಕ್ಕಿರೋ ಚೈನು ಇದೆರಡು ತಾಲೆ ಆದ್ರೆ ನೀನೇ ಮಾಲೀಕ ಅಂತ ನಾನು ತಗೊಂತೀನಿ. ನೀನು ಏನೋ ಒಂದು ದಾಖಲೆ ಕೊಡಲ್ಲ, ಸುಮ್ಮನೆ ಕೋರ್ಟ್ಗೆ ಬಂದು ನಾನು ಒಡವೆ ಹೋಯ್ತು ಒಡವೆ ಹೋಯ್ತು ಅಂತ ಹೇಳಿದ್ರೆ ಯಾಕೆ ತಗೊಳೋದು? ನಾನು ಒಪ್ಕೊಂತೀನಿ, 20 ವರ್ಷ ಆದ್ರೆ ಕಷ್ಟ, ರಸೀದಿ ಕಷ್ಟ, ನಾನು ರಸೀದಿ ಕೇಳಲ್ಲ. ಅಟ್ಲೀಸ್ಟ್ ಒಂದು ಫೋಟೋ ಇರ್ಬೋದಲ್ವಾ, ಯಾವ್ದೋ ಒಂದು ಸಮಾರಂಭಕ್ಕೆ ಒಂದು ಹಾಕೊಂಡಿರ್ಬೇಕಲ್ಲ, ಆಕೆ ಒಂದು ಫೋಟೋ ಕೊಡ್ಬೇಕಲ್ವಾ? ಪ್ಲಸ್ ಪೊಲೀಸ್ ಒಂದು ತಪ್ಪು ಮಾಡ್ತಾರೆ. ಈಗ ಒಡವೆ ಸಿಕ್ತು ಅನ್ಕೊಳ್ಳಿ, ಒಡವೆ ಸಿಕ್ಕಿದ್ಮೇಲೆ ಏನ್ ಮಾಡ್ಬೇಕು? ಓನರ್ ಕರ್ಸೋ ಮುಂಚೆ ಒಂದ್ 4-5 ಒಡವೆಗಳು ಇಡ್ಬೇಕು ಪಕ್ಕದಲ್ಲಿ ಇಟ್ಟು, ಓನರ್ ಕರ್ಸಿ ನೀನು ಒಡವೆ ಗುರ್ಸಪ್ಪ ಅಂತ ಹೇಳ್ಬೇಕು. ಅವಾಗ ನಾಲ್ಕೈದಲ್ಲಿ ಕರೆಕ್ಟಾಗಿ ಕಳ್ತನ ಸಿಕ್ಕಿದ ಒಡವೆ ಎತ್ಕೊಂಡ್ರೆ ನೀನೇ ಮಾಲೀಕ ಅಂತ ನಾವು ತಗೋಬಹುದು. ಅವ್ರೇನ್ ಮಾಡ್ತಾರೆ, ಪೊಲೀಸರು ಸಿಕ್ಕಿದ ಒಡವೆ ಕರ್ಸಿ ನೋಡಪ್ಪ ನಿಂದೇನಾ ಅಂತ ಕೇಳ್ತಾರೆ. ಆತ ಏನಾಗಿರ್ತದೆ ಗೊತ್ತಾ ಪಾಪ ಫಿರ್ಯಾದಿಗೆ, ಇವ್ರು ಯಾವ್ದೋ ಒಂದ್ ಸಿಕ್ಕರೆ ಸಾಕಪ್ಪ ಅದು ನಂದೇ ಅಂತ ಹೇಳ್ತಾರೆ. ಈಗ ಜನ ಎಷ್ಟು ಬುದ್ಧಿವಂತರಾಗಿದ್ದಾರೆ ಅಂದ್ರೆ, ಮನೇಲಿ 100 ಗ್ರಾಮ್ ಕಳ್ತನ ಆದ್ರೆ ಬೇಕಾದ್ರೆ ಕೇಳಿ ಪೊಲೀಸನ್ನ 250 ಗ್ರಾಮ್ ಕೊಡ್ತಾರೆ. ಅಯ್ಯೋ ಸ್ವಲ್ಪ ಕಾಲ್ ಭಾಗ ಸಿಕ್ಲಿ ನಮ್ಗೆ ಸಾಕು ಅಂತ. ಹಾಗಾಗಿ ಹೇಳಿದ್ನಲ್ಲ, 100 ಜನ ಅಪರಾಧಿಗಳು ತಪ್ಪಿಸ್ಕೊಳ್ಳಿ, ಒಬ್ಬ ನಿರಪರಾಧಿ ಶಿಕ್ಷೆ ಆಗಬಾರ್ದು. ನಮ್ಗೆ 50-50 ಆ ಸಿಚುವೇಶನ್ ನಮ್ಮ ಕುಟುಂಬದವ್ರಿಗೆ ಬರ್ಲಿ, ಯೋಚನೆ ಮಾಡಿ. ನಮ್ಮ ಅಣ್ಣ ತಮ್ಮನೂ ಯಾರು ಸಿಕ್ಕಾಕೊಂಡ ಅವ್ನು 50-50% ಯೋಚನೆ ಮಾಡ್ತೀವಿ, ಬಿಡುಗಡೆ ಸಾಕಪ್ಪ ಅಂತ ಹೇಳ್ತೀವಿ. ಹಾಗಾಗಿ ನ್ಯಾಯಾಲಯಕ್ಕೆ ಸಾಕಷ್ಟು ಪುರಾವೆ ಬೇಕು, ಎವಿಡೆನ್ಸ್ ಬೇಕು, ಅದು ಸಿಗ್ತಾ ಇಲ್ಲ. ಇನ್ನು ಅರ್ಧ ಕೋರ್ಟ್ ಬರೋ ವಿಟ್ನೆಸ್ಗಳು ಕನ್ವಿಕ್ಷನ್ಸ್ ಆಗಲ್ಲ ಅಂತ ಖಂಡಿತ ಕನ್ವಿಕ್ಷನ್ಸ್ ಆಗ್ತದೆ. ಎಕ್ಸಾಂಪಲ್ ಈ CCTV ಅಂತ ಹೇಳಿದ್ರೆ ನೀವು ಒಂದು CCTV footage ಅಲ್ಲಿ ಮನುಷ್ಯ ಬಂದು ಕಳ್ತನ ಮಾಡ್ಕೊಂಡೋದ್ರೆ ಅದೊಂದು ಎವಿಡೆನ್ಸ್ ಸಾಕು ನಮ್ಗೀಗ. ಇನ್ ಏನು ಬೇಡ ನಮ್ಗೆ, ಇಷ್ಟ ಇಲ್ಲ ನಾನು ಆ ರಿಕವರಿ ಗಿಕವರಿ ಯಾವ ಬೇಡ ನನಗೆ, ಆ CCTV ಒಂದು ಫುಟೇಜ್ ಸಾಕು ನಮ್ಗೀಗ. ಯಾಕಂದ್ರೆ ಮನುಷ್ಯ ಸುಳ್ಳು ಹೇಳ್ಬೋದು, ಆ ಡಾಕ್ಯುಮೆಂಟ್ ಸುಳ್ಳು ಹೇಳೋದಲ್ಲ, ಅಷ್ಟೊತ್ತಿಗೆ ನಮ್ಗೆ ಏನ್ ಕೆಲಸ ಅಲ್ಲಿ, ಅದೊಂದು ಸಾಕಲ್ವಾ? ಹಾಗಾಗಿ ಕೋರ್ಟ್ಗೆ ಅದೊಂದು ಎವಿಡೆನ್ಸ್ ಸಿಕ್ಕರೆ ಖಂಡಿತ ಶಿಕ್ಷೆ ಕೊಡ್ತೀವಿ. ಅದಕ್ಕೆ ಇಷ್ಟು ದಿನ ನಮ್ಗೆ ಸಿಗ್ತಾ ಇಲ್ಲ. ಹಾಗಾಗಿ CCTVಗೆ ಮೊರೆ ಹೋಗ್ಬೇಕು, CCTV ಹಾಕಿ ಅಂತ ನಾವು ಹೇಳೋದು ಅಷ್ಟೇನೆ. ಆ ಫುಟೇಜ್ ಇದೆ ನಮ್ಗೆ ಸಾಕು ನಮ್ಗೆ.
ಸರ್, ಆಲ್ಟರ್ ಸಿಟಿ ಅಂದ್ರೆ ಏನು, ಅದ್ರ ಬಗ್ಗೆ ಬಹಳ ಕೇಸ್ ಹಾಕ್ತಾ ಇದಾರೆ, ಅದ್ರ ಬಗ್ಗೆ ಒಂಚೂರು ಮಾಹಿತಿ ಕೊಡಿ.
ಅಟ್ರಾಸಿಟಿ
ಬಹಳಷ್ಟು ಸುಮ್ಮನೆ ಸುಮ್ಮನೆ ಕೇಸ್ ಹಾಕೋದು ಬಹಳ ಜಾಸ್ತಿ ಐತೆ ಸರ್.
ಸಿ ಇದೇನಾಗಿದೆ ಅಂತ ಹೇಳಿ ಇದೊಂದು ಕಾಯ್ದೆ ಮಾಡಿದ್ರು. ಈ SC STs ಪಾಪ ಏನಿದ್ರು ಅವರಿಗೆ ಸಾಕಷ್ಟು ದೌರ್ಜನ್ಯ ಒಳಪಡ್ತಾ ಇದ್ರು, ಆಗ ವಿನಾಕಾರಣ ಅವ್ರಿಗೆ ಜಾತಿ ನಿಂದನೆ ಮಾಡ್ತಾ ಇದ್ರು. ಹಾಗಾಗಿ ಅವ್ರಿಗೆ ಸಂರಕ್ಷಣೆ ಮಾಡಬೇಕು ಅಂತ ಒಂದು ಕಾಯ್ದೆ ತಂದ್ರು. ಇದ್ರಲ್ಲಿ ಏನಂತ ಹೇಳಿದ್ರೆ, ವಿನಾಕಾರಣ ಜಾತಿ ನಿಂದನೆ ಮಾಡದೆ ಅವ್ನು ಶಿಕ್ಷೆ ಗುರಿಪಡಿಸ್ಬೇಕು ಅಂತ ಹೇಳಿ. ಪ್ಲಸ್ ಸರ್ಕಾರ ಕೂಡ ಅವ್ರಿಗೆ ಏನ್ ಮಾಡ್ತಾರೆ, ಪರಿಹಾರ ಕೊಡಬೇಕು ಅಂತ ಮಾಡೋದು. 50,000 ರೂಪಾಯಿನ ಪರಿಹಾರ ಕೊಡ್ತಾರೆ. ಆ ಇನ್ವೆಸ್ಟಿಗೇಷನ್ DSP ನ ಮಾಡ್ತಾರೆ.
ಸೊ ಕೆಲವ್ರು ಏನಾಗ್ತಾ ಇದೆ, ಇದನ್ನೇ ನೀವು ಹೇಳದಂಗೆ ಇದು ಒಳ್ಳೇದಕ್ಕೂ ಇದೆ, ಕೆಟ್ಟದಕ್ಕೂ ಇದೆ. ಸಾಕಷ್ಟು ಜನ ಅದರಿಂದ ಒಳ್ಳೆತನ ಆಗಿದೆ, ಸಾಕಷ್ಟು ಜನ ಪರಿವರ್ತನೆ ಆಗಿದೆ, ಅವ್ರಿಗೂ ಸಮಾಜದ ಒಳ್ಳೆ ಗೌರವ ಸಿಗ್ತಾ ಇದೆ. ಈ ಆಕ್ಟ್ ಬಂದಿರೋದ್ರಿಂದ ಯಾರು ಅವ್ರು ಬೈಯಕ್ಕೂ ಹೋಗ್ತಾ ಇಲ್ಲ. ಖಂಡಿತ ನಾವು ಅನ್ಕೋಬಹುದು, ಏನಪ್ಪಾ ಈಗೂ ನಮ್ಗೆ ಸ್ವತಂತ್ರ ಬಂದು ಒಂದು ಸುಮಾರು ವರ್ಷಗಳಾಗಿದೆ, ನಮ್ಗೆ ಈಗೂ ಈ ತರ ನಡೀತಾ ಇದೆಯಾ, ಜಾತಿ ನಿಂದನೆ ಆಗ್ತಾ ಇದೆಯಾ, ಇನ್ನೊಂದು ನಡೀತಾ ಇದೆ, ಕ್ಯಾಸ್ಟಿಸಮ್ ಖಂಡಿತ ನಡೀತಾ ಇದೆ ಈಗೂ ಸಹ. ನಾನು ಕೆಲವು ಟೈಮಲ್ಲಿ ಕೋರ್ಟಲ್ಲಿ ಕೂಡ ನಾವು ನೋಡ್ತಾ ಇರ್ತೀವಿ, ಇದೇನೋ ಕಟ್ ಅಂತ ಹೇಳ್ತಾರೆ, ಜಾತಿಯಿಂದ ಕಟ್ಟ ಏನೋ ಕಟ್ ಅಂತ ವರ್ಡ್ ಯೂಸ್ ಮಾಡ್ತಾರೆ ಅಂತಲ್ಲ, ಕಟ್ ಮಾಡಿಬಿಟ್ಟಿದೀವಿ ನಿಮ್ಮನ್ನ ಅಂತ ಏನೋ
ಬಹಿಷ್ಕಾರ.
ಕಟ್ ಅನ್ನೋ ವರ್ಡ್ ಅಂತೆ, ಬಹಿಷ್ಕಾರ. ನೀ ಹೇಳ್ತೀಯಪ್ಪ ಇಲ್ಲ ಅಂತ, ನಾನು ಹಾಗೆ ಅನ್ಕೊಂಡಿದ್ದೆ ಇಲ್ಲ ಅಂತ. ನಾನು ಮೂಲತಃ ಕೋಲಾರವ, ನಾನು ನಮ್ ಕಡೆಗೆ ಇಷ್ಟೆಲ್ಲ ಇಂಥವು ಯಾವೂ ಇಲ್ಲ. ನಾನು ಬಹುಶಃ ಇಷ್ಟು ವರ್ಷನೂ ಸ್ವತಂತ್ರ ಸಿಕ್ಕಿದೆ, ಇನ್ನೂ ಯಾವ ಇದೆ ಇವೆಲ್ಲ ಕ್ಯಾಸ್ಟಿಸಮ್ ಅಲ್ಲಿ ಯಾರು ಮಾಡ್ತಾರೆ, ಇವೆಲ್ಲ ಜಾತಿ ಬಹಿಷ್ಕಾರ ಯಾರು ಮಾಡ್ತಾರೆ ಇಲ್ಲ ಅಂತ ನಾನು ಯೋಚನೆ ಮಾಡಿದ್ದೆ. ಬಟ್ ನನ್ನ ಉದಾಹರಣೆ ತಪ್ಪಾಯ್ತು. ನಾನು ಎಷ್ಟು ಗ್ರೇಡ್ ಕೆಲಸ ಮಾಡುವಾಗ ನಾನು ಎಷ್ಟು ಪ್ರಕರಣಗಳು ನೋಡಿದೆ, ನಾನು ತಹಸೀಲ್ದಾರ್ ಕರೆದು ಬೈದೆ ಏನ್ ಮಾಡ್ತಾ ಇದೀನಿ ಅಂತ. ತಹಸೀಲ್ದಾರ್ ಪಾಪ ಹೋಗ್ತಾನೆ, ಸ್ಥಳಕ್ಕೆ ಹೋದ್ರೆ ಒಂದ್ ನಾಲ್ಕು ಜನ ಸೇರ್ಕೊಂಡು ಇಲ್ಲ ಸ್ವಾಮಿ ಯಾರು ಕಟ್ ಮಾಡಿಲ್ಲ ಇನ್ನೊಂದ್ ಮಾಡಿಲ್ಲ ಅಂತ ಹೇಳ್ತಾರೆ. ತಹಸೀಲ್ದಾರ್ ಏನ್ ಮಾಡ್ತಾನೆ, ಆ ವರದಿ ಮೇಲೆ ಹಾಕಿ ಕ್ಲೋಸ್ ಮಾಡ್ತಾನೆ. ಬಟ್ ಖಂಡಿತ ಬಹಿಷ್ಕಾರ ನಡೀತಾ ಇದೆ, ಬಹಿಷ್ಕಾರ ಮಾಡ್ತಾರೆ. ನಾನು ಹೇಳಿದ್ನಲ್ಲ, ಆ ಪರ್ಟಿಕ್ಯುಲರ್ ಕಮ್ಯುನಿಟೀಸ್ ನೋಡಿ ಕೆಲವೆಲ್ಲ ಬಹಿಷ್ಕಾರ ಮಾಡಿ ಜನರಿಗೆ ಇನ್ನೂ ಪರಿವರ್ತನೆ ಬಂದಿಲ್ಲ. ಹಾಗಾಗಿ ಇವೆಲ್ಲ ಚೇಂಜಸ್ ಆಗ್ಬೇಕಂತ ಇಂಥ ಒಂದು ಕಾಯ್ದೆ ತಂದಿದ್ದಾರೆ. ಆದ್ರೆ ಈ ಕಾಯ್ದೆ ಎಷ್ಟು ಒಳ್ಳೇದು ಅಷ್ಟು ಕೆಟ್ಟದಾಗಿ ಯೂಸ್ ಮಾಡ್ತಾ ಇದ್ದಾರೆ. ನಾವು ಇನ್ನೊಂದು ಯೋಚನೆ ಮಾಡ್ಬೇಕಂತ ಹೇಳಿದ್ರೆ, ಇದು ಪಬ್ಲಿಕ್ ಪ್ಲೇಸ್ ಅಲ್ಲಿ ಆದ್ರೆ ಮಾತ್ರ ಅಫೆನ್ಸ್. ಪಬ್ಲಿಕ್ ಪ್ಲೇಸ್ ಅಲ್ಲಿ ಈಗ ರಸ್ತೆಯಲ್ಲಿ ಆಗ್ಲಿ, ರಸ್ತೆ ಮುಂದೆ ನಿಂತ್ಕೊಂಡು ಅವ್ನಿಗೇನೋ ಜಾತಿ ಬಗ್ಗೆ ನಿಂದನೆ ಮಾಡಿದ್ರೆ ಅದು ಅಫೆನ್ಸ್ ಆಗ್ತದೆ. ಅದೇ ಕಾಂಪೌಂಡ್ ಒಳಗೆ, ಇದು ನನ್ನ ಕಾಂಪೌಂಡ್ ಅಲ್ವಾ, ಇದು ಅವ್ರ ಕುಮಾರ್ ಅವ್ರ ಕಾಂಪೌಂಡ್, ಇಲ್ಲಿ ಏನಾರು ಅವ್ರು ಬೈದ ಅನ್ಕೊಳ್ಳಿ, ಅವ್ರ ಜಾತಿ ಬಗ್ಗೆ ನಿಂದನೆ ಮಾಡಿದ್ರೆ ಅದು ಅಫೆನ್ಸ್ ಅಲ್ಲ. ಯಾಕಂದ್ರೆ ಇದು ಪ್ರೈವೇಟ್ ಜಾಗ. ಪ್ರೈವೇಟ್ ಜಾಗದಲ್ಲಿ ಆದ್ರೆ ಅವ್ರಿಗೆ ಅವಮಾನ ಆಗಲ್ಲ. ಪಬ್ಲಿಕ್ ಪ್ಲೇಸ್ ಅಲ್ಲಿ ಏನಾರು ಮಾತಾಡಿದ್ರೆ ಮಾತ್ರ ಅವ್ನಿಗೆ ಅವಮಾನ ಆಗ್ತದೆ ಹೊರತು ಪ್ರೈವೇಟ್ ಒಳಗೆ ಬಂದ್ರೆ ಅದು ಅವಮಾನ ಆಗೋದಿಲ್ಲ. ಹಾಗಾಗಿ ಪ್ಲಸ್ ಅದು ಕೂಡ ಏನಾಗಿದೆ, ಪರಿಹಾರ ಕೊಡ್ತಾರೆ ಸರ್ಕಾರ. ಹಾಗಾಗಿ ಏನ್ ಮಾಡ್ತಾರೆ, ಸುಮ್ಮನೆ ಸಾಕಷ್ಟು ಕಂಪ್ಲೇಂಟ್ಸ್ ನ ಲಾಂಚ್ ಮಾಡ್ತಾರೆ. ಹಾಗಾಗಿ ಸರ್ಕಾರ ಕೂಡ ಕಂಪ್ಲೇಂಟ್ ತಗೊಂಡಿದ ತಕ್ಷಣ ಯಾರು ಚಾರ್ಜ್ ಶೀಟ್ ಆಗ್ತಾ ಇಲ್ಲ. ಅದನ್ನ ಪ್ರಾಪರ್ ಆಗಿ ಇನ್ವೆಸ್ಟ್ಮೆಂಟ್ ಮಾಡಿ ತಿರ್ಗಾ ಆ ರೀತಿ ನಡೆದಿದೆ ಅಂತ ಗೊತ್ತಾದ್ರೆ ಮಾತ್ರ ಚಾರ್ಜ್ ಶೀಟ್ಸ್ ಆಗ್ತಾ ಇಲ್ಲ. ಹಾಗಾಗಿ ಪ್ರಕರಣಗಳು ಸುಮ್ಮನೆ ಕಂಪ್ಲೇಂಟ್ ಕೊಟ್ಟಿದ ತಕ್ಷಣ ಕಂಪ್ಲೇಂಟ್ಸ್ ಯಾವ ರಿಜಿಸ್ಟರ್ ಆಗ್ತಾ ಇಲ್ಲ. ಹಾಗಾಗಿ ಅದ್ರ ಬಗ್ಗೆ ಹೆಚ್ಚಿನ ತಲೆನ ಕೆಡಿಸ್ಕೊಳ್ಳೋದು ಬೇಕಾಗಿಲ್ಲ. ಕೆಲವು ಕೇಸಲ್ಲಿ ಆಂಟಿಸಿಪೇಟರಿ ಬೇಲ್ ಕೊಡೋ ಉದಾಹರಣೆಗಳು, ಕೆಲವು ಆಂಟಿಸಿಪೇಟರಿ ಬೇಲ್ ಬರಲ್ಲ ಅಂತ ಹೇಳ್ತಾರೆ, ಬಟ್ ಆಂಟಿಸಿಪೇಟರಿ ಬೇಲ್ ಕೊಡಬಹುದು ಅಂತ ನಮ್ಮ ಮಾನ್ಯ ಉಚ್ಚ ನ್ಯಾಯಾಲಯ ಕೂಡ ಮಾಡಿದೆ. ಹಾಗಾಗಿ ಆಂಟಿಸಿಪೇಟರಿ ಬೇಲ್ಸ್ ಕೂಡ ಸಿಗ್ತಾ ಇದೆ ಇದರಲ್ಲಿ. ಇನ್ನು ಕಾನೂನು ಜಾಸ್ತಿ ಇದೆ, ಮಾತಾಡೋರು ತುಂಬಾ ಜನ ಇದ್ದಾರೆ. ಹಾಗಾಗಿ ನನ್ನ ಭಾಷಣ ಇಲ್ಲ ಕಡಿತಗೊಳಿಸ್ತೀನಿ. ನಿಮ್ಗೆ ಏನಾದ್ರು ಕಾನೂನು ಬಗ್ಗೆ ಇನ್ನೂ ಏನೋ ಕ್ವಶನ್ಸ್ ಏನಿದ್ರೆ ಖಂಡಿತ ನೀವು ಕೇಳಬಹುದು, ನಾವು ಅದಕ್ಕೆ ಉತ್ತರ ಕೊಡೋದಕ್ಕೆ ನಾನು ಪ್ರಯತ್ನ ಪಡ್ತೇನೆ. ಈ ಹಂತದಲ್ಲಿ ನನ್ಗೆ ಇಷ್ಟು ಮಾತಾಡೋದಕ್ಕೆ ಅವಕಾಶ ಕೊಡೋಲ್ಲ, ಧನ್ಯವಾದ. ಮಾತು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.